ಪಟಾಪಟ್ನ ಸೋಸ್ಕೋ, ಕಲ್ಲು ಪಲ್ಲು ಒಂದು ಇರಬಾರ್ದು. ಆಮೇಲೆ ಒಂದು ಎರಡೇ ಎರಡು ಸಲ ತೊಳಿ ಸಾಕು. ನೀಟಾಗಿ ಹೆಂಗೆ ಒಂಥರ ಹಂಗೆ ಮಲ್ಲಿಗೆ ಹೂವು ಮಲ್ಲಿಗೆ ಹೂವು ಥರ ಇಡ್ಲಿ ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ.
ರೀ, ಮಲ್ಲಿಗೆ ಹೂವಿನಂಗೆ ಆಗ್ಬೇಕು ಅಂದ್ರೆ ಮಲ್ಲಿಗೆ ಹೂ ಏನಾರ ಹಾಕ್ಬೇಕಾ?
ಉಂಕಲೆ ಇಡ್ಲಿಗೆ ಮಲ್ಲಿಗೆ ಹೂವು ಹಾಕ್ಬೇಕು, ಮಲ್ಲಿಗೆ ಹೂವು ನಂಗೆ ಹಾಕ್ಬೇಕು ಅಂದರೆ. ಆಮೇಲೆ ಚಟ್ನಿಗೆ ಏನು ಗೊತ್ತಾ, ಚಟ್ನಿಗೆ ಕಾಯಿ ಪಾಯಿ ಹಾಕುವಂಗಿಲ್ಲ. ಅಲ್ಲಿ ಯಾವ್ದಾರ ಎಮ್ಮೆ ತೊಪ್ಪೆಯೋ ಇಲ್ಲ ದನಿ ತೊಪ್ಪೆಯೋ ಇರ್ತದಲ್ಲ, ಅದು ತಗೊಬಂದು ಆಡಿಸ್ಬಿಟ್ರೆ ಸಾಕು, ಚೆನ್ನಾಗಾಯ್ತದೆ ಕಾಂಬಿನೇಷನು ಇಡ್ಲಿಗೂ ಚಟ್ನಿಗೂ. ನಡಿಯಲೇ ತೋರ್ತೀನಿ ಏನೇನು ಐಟಮ್ ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು, ಚೆನ್ನಾಗಿ ಇಡ್ಲಿ ಮಾಡಬೇಕು ಅಂತ ಅಂದರೆ ಅಂತ ಅಂದ್ಬಿಟ್ಟು.
ನಡಿಯಪ್ಪ, ಆಯ್ತು.
ತಗೋಬಾ ಪಟಾಪಟ್ನ, ನಾನು ಹೇಳ್ದ ಐಟಮ್ ಎಲ್ಲ ತಗೋಬಾ, ಹಾಕ್ಕೊಡ್ತೀನಿ. ಪಾತ್ರೆ ಪಾತ್ರೆ ತಗೋಬಾ ಒಂದ. ಆ ಪಾತ್ರೆಗೆ ಯಾವ್ಯಾವ್ದು ಎಷ್ಟೆಷ್ಟು ಹಾಕ್ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ಕೊಟ್ಟನು. ಎಲ್ಲಿದ್ದದ್ಲೇ
ಅಕ್ಕಿ ಒಳಗದೆ ತಗೋ. ಅಲ್ಲಲ್ಲ, ಸಣ್ಣಕ್ಕಿ.
ಈ ಗ್ಲಾಸಲ್ಲಿ ನಮ್ಮ ಮಟ್ಟಿಲಿ ಮೆಜರು ಇಡ್ಲಿ, ಅದೇ ಮಲ್ಲಿಗೆ ಹೂವು ಮಲ್ಲಿಗೆ ಹೂವು ಮಲ್ಲಿಗೆ ಹೂವು, ಕಾಕಡ ಹೂವು, ಬಟಾನ್ಸ್ ಹೂವು, ಸಾಮಂತಿಗೆ ಹೂವು, ಚಿಟ್ಟೆ ಹೂವು, ಈ ಥರ ನಾನಾ ಥರ ಹೂವೇ. ನಾನಾ ಥರ ಹೂವಲ್ಲಿ ಮಾಡೋದು ಯಾವುದಪ್ಪ ಅಂತಂದರೆ ಮಲ್ಲಿಗೆ ಹೂವು. ಮಲ್ಲಿಗೆ ಹೂವು ಥರ ಇಡ್ಲಿ ಕರ್ನಾಟಕದಲ್ಲೆಲ್ಲ ಅನ್ನೋದು ಮಲ್ಲಿಗೆ ಹೂವು ಥರ ಇಡ್ಲಿ ಇರಬೇಕು ಅಂತ. ಇದರಲ್ಲಿ ಮೆಜರ್ಮೆಂಟಲ್ಲಿ ಈಗ ಹಾಕ್ಬಿಟ್ಟು ನಾನು ಇಡ್ಲಿ ಮಾಡೋದು. ಪಾತ್ರೆ ಇದಕ್ಕೆ ಯಾವುದೋ ಒಂದು ಸೂಟ್ ಆಗುವಂಥದ್ದು ಒಂದು ಪಾತ್ರೆ ತಗೋತೀನಿ, ಇದಾದರೆ ಆಗುತ್ತೆ. ನಮ್ಮ ಮಟ್ಟಿಗೆ ನಾವು ಎಷ್ಟು ಜನ ಇರೋದು ಅಂತಂದರೆ ಒಟ್ಟು
ನಾಲ್ಕು
ಒಟ್ಟು ನಮ್ಮ ಮಟ್ಟಿಲಿ ಒಂದು ಗಂಡ ಹೆಂಡ್ತಿರಿಬ್ರು, ನಮ್ಮಪ್ಪ, ನಮ್ಮ ಪಿಡ್ಡೆಗಳೆರಡು, ನಾಲ್ಕು ಜನ.
ಐದು.
ನಾಲ್ಕು ಜನಕ್ಕೆ
ಅವ್ವ,
ಒಂದು ಪಾವು, ಎರಡು ಪಾವು,
ಕರೆಕ್ಟಾಗಿ ಹಾಕು, ತುಂಬ ತುಂಬವ. ಆಹಾ ಹಾ ಹಾ ಹಾ.
ಮೂರು ಪಾವು,
ರೀ, ನೀನು ಯಾವ ಸೀಮೆ ಅಕ್ಕಿ
ಮೂರುವರೆ ಮೂರುವರೆ ಅನ್ಕೊಳ್ಳಿ ಒಟ್ಟಿನಲ್ಲಿ ಮೂರುವರೆ
ರೀ? ನೀನು ಅಕ್ಕಿ ತುಂಬ ತುಂಬ ಅಲ್ದ ನೀನು?
ತಡ ಆಯಿತು, ನಾಲ್ಕೇ ಹಾಕ್ಬಿಡ್ತೀನಿ. ನಾಲ್ಕು ಈಗ.
ಅಯ್ಯೋ ಅಯ್ಯೋ.
ಹಾಂ, ಒಟ್ಟು ನಾಲ್ಕು ಗ್ಲಾಸ್ ಆದೋ, ನಾಲ್ಕು ಗ್ಲಾಸು ನೀಟಾಗಿ ಸೋಸಿದೀಯಾ?
ಹ್ಞೂ, ನೀನು ತುಂಬ ತುಂಬ ಅಲ್ಲಿಲ್ಲ ಪಾವಲಿ.
ಈಗ ನಾಲ್ಕು ಗ್ಲಾಸ್ ಸಾಕು, ನಾಲ್ಕು ಗ್ಲಾಸು. ಈಗ ನಾಲ್ಕು ಗ್ಲಾಸ್ ಅಕ್ಕಿ ಹಾಕ ನೀನು. ಇದಕ್ಕೆ ಇನ್ನೂ ಏನೇನು ಐಟಮ್ ಹಾಕ್ಬೇಕು ಅಂತ ತೋರ್ತೀನಿ ನೋಡಿ. ಬಾ ಇಡ್ಕೊ ಬಾ ಹಂಗೆ. ಇಂದ್ಲು ಮನೆ ಇಂದ್ಲು ಮನೆ ಇದೇ ನಮ್ಮದು ಬೆಡ್ರೂಮು. ಸಿಕ್ಕಾಪಟ್ಟೆ ಸೊಳ್ಳೆ, ಸೊಂಪ್ಲಲ್ಲಿ ಗಲೀಜು ನೀರು ಅಂದ್ಬಿಟ್ಟು ಸೊಳ್ಳೆ ಪರ್ದೆ ಕಟ್ಟಿರೋದು. ಏನ ಇದ್ರದ್ದು ಇದೇ, ಇದ್ರ ತುಂಬ ಐಟಮ್ ತಗೊಬಂದಿರೋದು ಅಡುಗೆ ಮನೆಗೆ. ಇದ್ರ ತುಂಬಾವೇ ಇಂಥದ್ದು ಅದೇ ಇಂಥದ್ದು ಇಲ್ಲ ಅನ್ನುವಂಗಿಲ್ಲ ನಮ್ಮ ಮಟ್ಟಿಗೆ. ಐನೂರು ರೂಪಾಯಿಗೆ ಸಾವಿರ ರೂಪಾಯಿಗೆ ಎಳ್ಕೊಬತ್ತೀನಿ. ಓದ್ ಹೋದಾಗೆಲ್ಲ ಮಾರ್ಕೆಟ್ಗೆ ಹೋದಾಗೆಲ್ಲ ಬಿಲ್ಲು ಇಲ್ಲೇ ಇದೆ. ಈಗ ತಂದಿರೋದು ನಾನ್ನೂರೈವತ್ತು ರೂಪಾಯಿದು. ಈ ಕವರೇ ಹೊಡೆದಿಲ್ಲ ಇನ್ನ. ಸಬ್ಬಕ್ಕಿ, ಉದ್ದುಂಬೇಳೆ, ಉದ್ದುಂಬೇಳೆ, ಕೊತ್ತಂಬರಿ ಬೀಜಲೇ
ಆಹಾ ಹಾ ಹಾ. ಉದ್ದಿನಬೇಳೆ.
ಯಾವ ಎರಡು ಥರ ಕವರ್ ಇರುವಂಗವಲ್ಲ ಒಳಗೆ.
ಏ, ಅಂದು ಕವರು ಒಡೆದೋಗಿತ್ತು. ಅದು ಆವಾಗ ತಂದಿದ್ದು, ಈಗ ತಂದಿರೋ ಮಡಿಕೊಂಡಿನಿ.
ಹಾಂ, ಹಳೆವೋ ಹೊಸವೋ ಇವೋ? ಆಮೇಲೆ ಇದು ಬೇರೆ ಹಾಕಬೇಕು, ಇದು ಇದ್ರೊಳಗೆ ಹಾಕೋದು ನಡೀತದೆ. ಇದಕ್ಕೊಂದು ಪಾತ್ರೆ ತಗೋಬೇಕಲ್ಲಪ್ಪ.
ಚಿಕ್ಕ ಬಟ್ಲು ತಗೊಲಿ ಮೇಲೆ ಹಿಂದಿ ಕೂಟ ಇದೆ ನೋಡು. ಅದು ಚಿಕ್ಕದಿತ್ತು ಇನ್ನು, ಅದನ್ನೇ ತಕೋ.
ನೀನು ಇಷ್ಟು ವರ್ಷದಿಂದ ಆರು ವರ್ಷದಿಂದ ಮಾಡಿರೋದಲ್ಲ ಇಡ್ಲಿಯ, ಇವಾಗ ನಾನು ಮಾಡ್ತೀನಿ ನೋಡು ಇಡ್ಲಿಯ.
ನೋಡೇ ಬಿಡುಮ್ಮ ನಾಳೆಗೆ ಹೆಂಗೆ ಆದದು.
ನೋಡೇ ಬಿಡುಮ ಅಲ್ಲ, ನೋಡೋದೇನೋ ತಿಂತಿದಿ ಕಣ, ಮಾಡಿದ್ರೆ ಚೆನ್ನಾಗಿ ತಿಂತಿದಿ ಕಣ.
ಹ್ಞೂ ಹ್ಞೂ ನನಗೂ ಇಡ್ಲಿಗೂ ಆಗ ಬರೀಕಿಲ್ಲ ಕಣ, ಮಾಡು. ಅದು ಎಷ್ಟೇ ಇದಾಗಿದ್ರು ನಾನು ಎರಡು ಇಡ್ಲಿ ಮೇಲೆ ತಿನ್ನಿಕ್ಕಿಲ್ಲ.
ಆಗ್ ಬರೀಕಿಲ್ಲ ಆಗ್ ಬರೀಕಿಲ್ಲ ಆಗ್ ಬರೀಕಿಲ್ಲ ಆಗ್ ಬರೀಕಿಲ್ಲ ಅಂತಾನೆ ಪೋಣಿಸ್ತಿದಿ ಒಂದು ಹತ್ತು ಇಡ್ಲಿ ಯಾಕಣ.
ನಾನು ಇಡ್ಲಿನೇ ತಿನ್ನಿಕ್ಕಿಲ್ಲ, ಬೇಕಾದ್ರೆ ನೋಡು ನಾಳೆಗೆ. ಹ್ಞೂ
ಈಗ ನಾಲ್ಕು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ ಹಾಕೊಂಡಿನಿ ಇದರಲ್ಲಿ, ಅರ್ಧ ಗ್ಲಾಸು. ಇದು ಬೇರೆ ನೆನೆ ಹಾಕಮ್ಮ. ಇವು ಸಬ್ಬಕ್ಕಿ, ಸಬ್ಬಕ್ಕಿ ಇವು. ಆಮೇಲೆ ಈಗ ಉದ್ದಿನ ಬೇಳೆ, ಉದ್ದಿನ ಬೇಳೆಯ ಎಂಥ ಬೇಳೆ ಇದು?
ಅವೇ ಉದ್ದಿನಬೇಳೆ.
ಉದ್ದಿನ ಬೇಳೆನೇ ಅಲ್ವಾ? ಯಾವ ಇಡ್ಲಿ ಬೇಕ್ರಲ್ಲ ನಿಮಗೆ? ಎಂಥ ಇಡ್ಲಿ ಬೇಕು? ಎಂಥ ಇಡ್ಲಿ ಬೇಕು? ಇಡ್ಲಿಲಿ ನಾನಾ ಥರ ಅವೇ. ಬಟಾನ್ಸ್ ಇಡ್ಲಿ, ಚಿಟ್ಟೆ ಇಡ್ಲಿ, ಸಾಮಂತಿಗೆ ಇಡ್ಲಿ, ಗುಲಾಬಿ ಇಡ್ಲಿ, ಆ ಥರ ಎಲ್ಲ ಬೇಜಾನವೇ. ಒಂದು ಗ್ಲಾಸು, ಎರಡು ಗ್ಲಾಸು, ಎರಡು ಗ್ಲಾಸು ಉದ್ದಿನ ಬೇಳೆ, ನಾಲ್ಕು ಗ್ಲಾಸು ಅಕ್ಕಿ, ಇವು ಅರ್ಧ ಸಬ್ಬಕ್ಕಿ. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸುಮ್ಮನಿರ್ಬೇಕು. ಈಗ ಇಷ್ಟು ಹಾಕೊಂಡಿವಿ. ಆಮೇಲೆ ಈಗ ನೀಟಾಗಿ ತೊಳಿಬೇಕು, ಒಂದು ಎರಡು ಸಲ ಎರಡನ್ನೂ ತೊಳಿಬೇಕು. ಆಮೇಲಿಂದ ತೊಳೆದು ನೆನೆ ಹಾಕಮ್ಮ. ಕುಡಿಯೋ ಫಿಲ್ಟ್ರ್ ನೀರು ಖಾಲಿ ಆಗ್ಬಿಟ್ಟವೆ. ಫಿಲ್ಟ್ರ್ ನೀರು ತರೋಕ್ಕೆ ಈಗ ಅದು ಬೇರೆ ಊರಿಗೆ ಹೋಗ್ಬೇಕು. ಪಡ ಪಟನೆ ಅಡುಗೆ ಮಾಡೋ, ನೀರು ಖಾಲಿ ಆಗವೆ, ನಾನು ಫಿಲ್ಟರ್ ನೀರು ಹಿಡ್ಕೊ ಬಂದ್ಬಿಡ್ತೀನಿ. ಏನ್ ಏನ್ ಸಾರು ಮಾಡ್ತದೆ? ಉಪ್ಪೆಸರು ಕಾಳೆಂತವು? ಓ ಕುದುರೆ ಸಾರ ಮಟ್ಟಿಲಿ. ಇನ್ನೇನು ಆಲೆ ಹತ್ತತ್ರ ಆಯ್ತು, ಒಂದೂವರೆ ತಿಂಗಳು ಒಂದೂವರೆ ತಿಂಗಳು ಹತ್ತತ್ರ ಆಯ್ತು. ಬರೀ ಉಪ್ಸಾರು, ಬರೀ ಉಪ್ಸಾರು ಉಪ್ಸಾರು ಉಪ್ಸಾರು, ಮಜ್ಜಿಗೆ ಅನ್ನ, ಮೊಸರನ್ನ, ಹಾಲು, ಹಾಲನ್ನ ಇದೇ ಆಗೋಯ್ತು. ಅಕ್ಕಿ ಎಲ್ಲ ಇದದ್ಲ ಅಕ್ಕಿ ಕಾಸಿದ್ದದ ಇದು ಅಲ್ಲಿಗೆ ಹಾಕುವಂಥದ್ದು. ಅದೆಂತ ಇದು ತರಾವರಿ ಐದು ರೂಪಾಯಿ ಮಾತ್ರ ತಗೊಳ್ಳೋದು, ಅದು ಬೇರೆ ಕಾಯಿನ ಹಾಕಿದ್ರೆ ತಗೊಳಿಕಿಲ್ಲ ಅದು. ಎಲ್ಲಿ ಮುಳುಗಿದಾಳ ಕಣ್ಣಲ್ಲ ಎಲ್ಲ ಸಿಕ್ತು. ಕೀ ಎಲ್ಲಿದ್ದದು ಗಾಡಿ ಕೀ? ಗಾಡಿ ಇಲ್ಲೇ ಇದೆ. ಅದೆಲ್ಲ ಪಾಪ ನೀನು ಇಲ್ಲೇ ಆಡ್ತಾರೋ, ನೀರು ನೀರು ಹಿಡ್ಕೊಂಡ್ಬಿಡ್ತೀನಿ. ಎಲ್ಲೋ ಚಪ್ಪಲಿ ಎಲ್ಲಿದ್ದು ಇಲ್ಲ ಇದು ನೀರು ಹಿಡ್ಕೊಂಡ್ ಬಂದ್ಬಿಡ್ತೀನಿ. ಇಲ್ಲೇ ಇಲ್ಲೇ ಆಡ್ತಾರಪ್ಪ ನೀನು. ಹಾ ಬಾ, ಹಂಗೆ ಬರ್ಬೇಕು. ನನ್ನ ಕರ್ಕೊಂಡೋಯ್ತಾನೆ ನೀರು ಹಿಡ್ಕೊ ಬರೋಕ್ಕೆ ಅಂತಂದೆ, ಅದು ಕುಣ್ಕಂಡ್ ಕುಣ್ಕಂಡ್ ಬರ್ತದೆ. ಇಬ್ಬರನ್ನೂ ಹಾ ಅಲ್ಲೇ ಇರೋ ನೀನು, ಕರ್ಕೊಂಡು ಹೋಗೋಕ್ಕಾಗದ ನೀರು ತರೋಕ್ಕೆ? ದೂರ ದೂರ್ಗೆ ಹೋಗ್ಬೇಕು ನಾವು ಇಲ್ಲಿಂದ.
ಅಲ್ಲೇ ಇರು, ಗಾಡಿ ತಗೊಬರ್ತೀನಿ, ಅಲ್ಲೇ ಇರು.
ಏನಪ್ಪ ಐಕಿಲ್ಲ ಕಣವ, ನಾನು ನೀರು ತಗೊಬರೀಕಿಲ್ವಾ? ನಿನ್ನೆ ಕುಣ್ಸ್ಕೊಂಡು ಹೋಗಾನೆ, ನೀರ್ ಮಡಿ ಕಳಿಕಿಲ್ವಾ ಮುಂದ್ಗಡೆ?
ನಾವು ಮುಂದೆ ಕುಡ್ಸ್, ನಾನು ಮುಂದೆ ಕೂತ್ಕೊಳ್ತೀನಿ ಅಕ್ಕನ ಹೋಗು.
ನೀನು ಹಾ ಹಿಂದ್ಗಡೆ ಕುಣ್ಸ್ಕೊಂಡ್ರೆ ನೀನು ಬಿದ್ದೋಗ್ಬಿಡ್ತಿದ್ದಿ ಪಾಪ ನೀನು.
ನಾನು ಹಿಂದ್ಗಡೆ ಕೂತ್ಕೊಳ್ತೀನಿ.
ಅಲ್ಲ ಎಲ್ಲ ಸೈಡ್ ಹೋಗಲ್ಲ ನೀನು.
ಏನು ನೋಡ್ತಾ ಇದ್ದೀರಾ, ಇದು ನಮ್ಮೂರಿಂದ ನಮ್ಮ ಗದ್ದೆಗಳಿಗೆ ಹೋಗುವಂಥದ್ದು. ಇಲ್ಲೇ ನಮ್ಮ ಮನೆ ಮಾಡ್ತಾ ಇರೋದು ಅಲ್ಲಿ. ಈ ನಮ್ಮ ಗದ್ದೆಗಳೆಲ್ಲ ಪೂರ್ತಿ ಸುಮಾರು ಒಂದು ಎರಡು ಕಿಲೋಮೀಟ್ರ್ ಹೋಗೋದು. ಇದೇ ರೂಟಲ್ಲಿ ನಮ್ಮ ಗದ್ದೆಗಳಿಗೆ ಹೋಗೋದು. ಎಲ್ಲ ಹೊಸ ಹೊಸದಾಗಿ ಇಲ್ಲಿ ಮನೆ ಕಟ್ತವ್ರೆ. ಈ ಮನೆ ಏನು ನೋಡ್ತಾ ಇದ್ದೀರಾ ಈಗ ಕಾಣ್ತಾ ಇರೋದು, ಇದು ಬಂದು ನಮ್ಮ ಅಕ್ಕರ ಮನೆ, ಸ್ವಂತ ಅಕ್ಕರ ಮನೆ. ಅಲ್ಲಿಗೂ ಇಲ್ಲಿಗೂ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ನಮ್ಮ ಅಕ್ಕರ ಮನೆಗೂ ನಮ್ಮ ಮನೆ ತಕ್ಕುವೆ. ಇದು ನಮ್ಮ ಬಿಲ್ಲನಹಳ್ಳಿ ಹೊಲ ರೂಟು. ಇದು ಒಂದು ಎರಡು ಕಿಲೋಮೀಟ್ರ್ ಆಯ್ತವೆ ನಮ್ಮ ಊರಿಂದ ನಮ್ಮ ಹೊಲಗಳು. ನಮ್ದು ಕಬ್ಬಿರೋದು ಇದೇ ರೋಡ್ ಪಕ್ಕನೇ ನಮ್ಮದು ಕಬ್ಬಿರೋದು. ಈಗೆಲ್ಲ ಹೊಸ ಲೈನೆಲ್ಲ ಎಳೆದಿದ್ದಾರೆ. ಫಿಲ್ಟ್ರ್ ನೀರು ಯಾರೇ ಅಂದರೆ ಒಂದು ಬೇರೆ ಊರು ಒಂದು ಮೂರು ನಾಲ್ಕು ಊರಿಗೆಲ್ಲ ಇದೊಂದೇ ಫಿಲ್ಟ್ರ್ ನೀರು ಇರುವಂಥದ್ದು. ಬಿಲ್ಲೆನಹಳ್ಳಿ ಗ್ರಾಮದಲ್ಲಿ ಫಿಲ್ಟ್ರ್ ನೀರು ಇರೋದು. ಮೊದಲೆಲ್ಲ ಮಾಮೂಲಿ ನಾರ್ಮಲ್ ನೀರೇ ಕುಡಿತಿದ್ದು. ಇತ್ತೀಚೆಗೆ ಫಿಲ್ಟ್ರ್ ನೀರು ಎಲ್ಲ ಫಿಲ್ಟ್ರ್ ನೀರು ಫಿಲ್ಟ್ರ್ ನೀರು ಅಂದ್ಕೊಂಡು ಮನೆಗೆಲ್ಲ ದುಡ್ಡು ಕಾಸು ಜೋರಾಗಿರೋರು ಹಾಕಿಸ್ತಾರೆ. ನಾವು ಹಾಕ್ಸೋಕ್ಕಾಗಲ್ಲವಲ್ಲ ಹಳೆ ಮನೆ ಎಲ್ಲ ಹೊಸ ಮನೆ ಆಡೋದ್ಮೇಲೆ ಏನಾರ ನೋಡ್ಬೇಕಾರೆ ಹಾಕ್ಸ ಹಾಕ್ಸೋದ ಅಂತ ಅಂದ್ಬಿಟ್ಟು. ಅದು ಅಲ್ಲದೆ ನಮ್ಮದು ಇದು ಇನ್ನೂರ ಐವತ್ತು ರೂಪಾಯಿ ಕ್ಯಾನು ಪೂರ್ತಿ ಬೀಳೋದೇ ಇಲ್ಲ ನೋಡಿ ಬೇಕಾರೆ. ಒಂದು ಮುಕ್ಕಾಲು ಭಾಗ ನೀರು ಇದು ತುಂಬ ತುಂಬ್ಕೊಳ್ಳೋದು ಅಷ್ಟೇ. ಇನ್ನೊಂದು ನೂರೈವತ್ತು ರೂಪಾಯಿ ಕ್ಯಾನ್ ಅದೇ, ಅದು ತಗೊಬಂದರೆ ಅದು ಒಂದು ಸ್ವಲ್ಪ ಚೆಲಾಗ್ಬಿಡ್ತವೆ. ಇದು ನೋಡಿ ಬರೀ ಮುಕ್ಕಾಲು ಭಾಗ ಮಾತ್ರ ಇದಕ್ಕೆ ತುಂಬ್ಕೊಳ್ಳೋದು ನೀರು. ಪ್ರತಿ ಗ್ರಾಮದಲ್ಲೂ ಒಂದೊಂದು ಇದ್ದಿದ್ರೆ ಚೆನ್ನಾಗಿರೋದು. ದೊಡ್ಡವ್ರಿಗೆ ಮಾತ್ರ ಇಡ್ತಾರೆ, ಸಣ್ಣವ್ರಿಗೆ ಯಾವುದೇ ಥರ ಏನೂ ಸೌಲಭ್ಯ ಇರಲ್ಲ ಜಾಸ್ತಿ. ನಮ್ಮದು ಅದು ಅಲ್ಲದೆ ದಾಖಲೆ ಗ್ರಾಮ, ಬೇರೆ ಊರಿಗೆ ದಾಖಲೆ ಆಗಿರುವಂಥ ಗ್ರಾಮ ನಮ್ಮದು, ಸ್ವತಂತ್ರ ಗ್ರಾಮ ಅಲ್ಲ ನಮ್ಮದು. ನಾಲ್ಕು ಪಾವು ಅಕ್ಕಿ, ಎರಡು ಪಾವು ಉದ್ದಿನಬೇಳೆ, ಅದ್ರ ಜೊತೆಗೆ ಸಬ್ಬಕ್ಕಿ ಬೇರೆ ನೆನೆ ಹಾಕಿದ್ದು. ಒಮ್ಮೆಗೆ ಒಂದು ಎರಡು ಸಲ ತೊಳ್ಕಂಡೆ ಈಗ ಪೂರ್ತಿ ಎಲ್ಲ ಮಿಕ್ಸ್ ಮಾಡ್ಕೊಬಿಟ್ಟಿರೋದು. ಉದ್ದಿನಬೇಳೆ, ಸಬ್ಬಕ್ಕಿ ಮತ್ತು ಅಕ್ಕಿ ಮೂರನ್ನ ಮಿಕ್ಸ್ ಮಾಡ್ಕೊಬಿಟ್ಟು ಇವಾಗ ಒಂದು ಐದು ಗಂಟೆ ಟೈಮ್ ಆಗೈತೆ ಇವು ನೆನೆಯಕ್ಕೆ. ಕರ್ಬೇವಿನ ಸೊಪ್ಪು ಹಾಕಿದ್ರೆ ಫ್ಲೇವರ್ ಸಖತ್ತಾಗಿರುತ್ತೆ, ಅದಕ್ಕೋಸ್ಕರ ಕಮ್ಮಿ ಹಾಕಂದು ಆಡಿಸ್ಕೊಂಡಷ್ಟು ಮಿಕ್ಸಿನೂ ಬಾಳ್ಕೆ ಬರ್ತವೆ, ಜಾರು ಬಾಳ್ಕೆ ಬರ್ತವೆ. ಕೆಲವು ಹೆಂಗಸ್ರು ಹೆಂಗ್ ಮಾಡ್ತಾರೆ ಅಂದ್ರೆ ತುಂಬಾ ತುಂಬಿಡ್ತಾರೆ, ಜಾಮ್ ಆದಂಗ ಆಯ್ತದೆ, ಎಕ್ಕುಟ್ ಹೋಯ್ತವೆ ಎರಡುವೆ. ನಮ್ಮಟ್ಟಿಲಿ ನನ್ನ ಹೆಂಡ್ತಿ ಅದೇ ಕೇಸು, ಎಷ್ಟೋ ಮಿಕ್ಸಿ ಹಾಳು ಮಾಡಿ ಮಡ್ಗವಳೆ. ಒಂದ್ ಮುದ್ದೆಯ ಒಂದೇ ಸಲ ತಿನ್ನಕ್ಕಾಗದ, ಒಂದೊಂಚೂರು ಮುರ್ಕ ಮುರ್ಕ ತಿನ್ಬೇಕಲ್ವ. ಅದೇ ಥರ ಮಿಕ್ಸಿ ಯಾವುದೇ ಆಡಿಸ್ಬೇಕು ಅಂತಂದ್ರೂ ಸ್ವಲ್ಪ ಸ್ವಲ್ಪ ಹಾಕಂದು ಆಡ್ಸ್ಕೊಂಡ್ರೆ ಮಿಕ್ಸಿನೂ ಬಾಳ್ಕೆ ಬರ್ತವೆ, ಜಾರು ಬಾಳ್ಕೆ ಬರ್ತವೆ. ಅದು ಗೊತ್ತಿಲ್ಲದೆ ನನ್ನ ಹೆಂಡ್ತಿ ಸುಮಾರು ಮಿಕ್ಸಿ ಹಾಳು ಮಾಡಿ ಮಡಗಿದ್ಲು. ಇಡ್ಲಿ ಕಂಟಿನ್ಯೂ ಮಾಡಮ್ಮ, ಅಷ್ಟೊತ್ತಿಗೆ ಮಾತ್ರೆ ನುಂಗ್ಕೋಬೇಕು. ಮಾಮೂಲಿ ಡೈಲಿ ಮಾತ್ರೆ ನುಂಗ್ಬೇಕಲ್ಲ, ಊಟಕ್ಕೆ ಮುಂಚೆ ಒಂದು, ಊಟ ಆದಮೇಲೆ ಒಂದು ಮಾತ್ರೆ ನುಂಗ್ಬೇಕು. ಆಲೇ ಒಂದು ಒಬ್ಬೆ ಎತ್ತೀನಿ ಅಂತ ಅಂತಿದ್ಲು, ಅದು ಹೆಂಗೆ ಮಾಡಿದಳೋ ಕಾಣೆ. ನೋಡಮ್ಮ, ಈಗ ನಾನೊಂದು ಒಬ್ಬೆ ಬಿಡ್ತೀನಿ, ಅದು ಯಾವ ಥರ ಬರ್ತದೆ ನೋಡಮ್ಮ. ರುಚಿಗೆ ತಕ್ಕಷ್ಟು ಉಪ್ಪು, ಪುಡಿ ಉಪ್ಪು ಹಾಕ್ತಾ ಇರೋದು. ಪುಡಿ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ರಾ ರುಬ್ಬ ಮಡ್ಗದ್ಮೇಲೆ ಸಂಪಳವ ರಾತ್ರಿ ಹೊತ್ತು ಹಾಕಲ್ಲ, ಆಲ್ಮೋಸ್ಟು ಎಲ್ಲ ಬೆಳಗ್ಗೆ ಟೈಮು ಅದನ್ನು ಪಾತ್ರೆಗೆ ಹಾಕೋ ಟೈಮಲ್ಲೇ ಉಪ್ಪು ಹಾಕೊಳ್ಳೋದು. ಪುಡಿ ಉಪ್ಪು ಹಾಕ್ತಾ ಇರೋದು ಒಂದು ಅಂಜ ಅಂದಾಜಲ್ಲಿ. ಆಮೇಲೆ ಬೇಕಾದ್ರೆ ಒಂಚೂರು ನೆಕ್ಕು ನೋಡ್ಬಿಟ್ಟು ಹೆಚ್ಚು ಕಮ್ಮಿ ಆಗಿದ್ರೆ ಮತ್ತೆ ಹಾಕಂದ್ರೆ ಆಗುತ್ತೆ ಒಬ್ಬೆ ಬಿಡುವಾಗ. ಒಂಚೂರು ಜಾಸ್ತಿನೇ ಹಾಕ್ತಾನೆ ಕರ್ಬೇವಿನ ಸೊಪ್ಪ, ಚೆನ್ನಾಗಿ ಟೇಸ್ಟ್ ಬರಲಿ ಅಂತ. ಚೆನ್ನಾಗಿ ಕದರ್ಬೇಕು. ಕೈಲಿ ಬೇಕಾದ್ರೂ ಕಲ್ಸ್ಕೊಬೋದು, ಸೌಟಲ್ಲಿ ಬೇಕಾದ್ರೂ ಕಲ್ಸ್ಕೊಬೋದು. ಒಂದೊಂದು ಸೌಟ್ ಬಿಟ್ಬಿಟ್ಟು ನಮ್ಮದು, ಯಾಕೆಂತಂದ್ರೆ ಚಿಕ್ಕ ಇಡ್ಲಿ ತಟ್ಟೆ ಇಡ್ಲಿ ಪ್ಲೇಟೆಲ್ಲ ಬಿಟ್ಬಿಟ್ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಒಂದು ಹತ್ತು ನಿಮಿಷ ಸಾಕು. ಹತ್ತು ನಿಮಿಷಕ್ಕೆ ಇಲ್ಲಿ ಕೂದಲು ಹಾಕೋಳೆ ಹೊಡಿಕೆ.
ಮಿಸ್ ಆಗೋನೊಂದು ಹೋಗಿರ್ತಾವೆ, ಏನು ಮಾಡೋಕ್ಕಾಗಲ್ಲ.
ಇಲ್ಲಿ ಅದು ಯಾವ ಟೈಮಲ್ಲಿ ಹಾಕಾರೋ ಕೂದ್ಲಾಗೋ ಗೊತ್ತಿಲ್ಲ, ಅಂದಲ್ಲೂ ಇರ್ತವೆ ಇದರಲ್ಲೂ ಇರ್ತವೆ. ಅದು ಸಿಕ್ತಾಗ ಇನ್ನು ಗಂಡಸರು ಬೈತಾರಲ್ಲ ಅಂತ ಅಂದ್ಬಿಟ್ಟು ಏನ್ ಹೇಳ್ತಾರೆ ಗೊತ್ತಾ? ಏ ಕೂ ಕೂದಲು ಸಿಕ್ಕಿದ್ರೆ ಒಳ್ಳೇದಂತೆ ಕಣ ಅಂತ ಅಂತಾರೆ, ಒಡಗಡ್ದು ಬಿಡೋರು ಅಂತ ಅಂದ್ಬಿಟ್ಟು ಹೆಂಗಸರುಗಳು. ಒಟ್ಟಿನಲ್ಲಿ ನನಗೆ ಈಗ ನೋಡ್ತಾ ಇದ್ದೀರಲ್ಲ, ಹಿಂಗೆ ಕೆಲಸ ಇತ್ತು ಅಲ್ಲಿ ಮನೆ ತಗೋ, ಸಿಕ್ಕಾಪಟ್ಟೆ ಕೆಲಸ ಇದ್ದದ್ರಿಂದ ನಾನು ಅದು ಮುಗಿಸ್ಕೊಬರೋಷ್ಟ್ರೊಳಗೆ ಇವಳೇ ಮಾಡೋಳೆ ಇಡ್ಲಿಯ. ಯಾವ ಥರ ಮಾಡಿದ್ದಾಳೋ ಕಾಣೆ ನೋಡಮ್ಮ. ಅದೇ ಎಲ್ಲ ನಾ ಕೊಟ್ಟಿದ್ನಲ್ಲ ಹದಿನಾರು ಇಪ್ಪತ್ತು, ಅದೇ ಎಲ್ಲ ನಾ ಕೊಟ್ಟಿದ್ದೆ ಚೆನ್ನಾಗಿ.
ತಿರ್ಗಿ ಹಾಕಿದ್ ಮಾಡಿ.
ಇದೇ ನಡೀಲಿರೋದು ಹುಣಸೆ.
ಹುಣಸೆಹಣ್ಣು ಹಾಕ್ಬೇಕನ ಅಡಿಕೆ.
ಯಾರು ಹೇಳ್ದಾರೆ ನಿನಗೆ?
ಅಯ್ಯೋ, ಅದು ಪಾತ್ರೆ ಇತ್ ಕಟ್ಕತ್ತೆ ಅಂತ ಹಾಕ್ತಾರೆ ಕಣ.
ಇಡ್ಲಿ ಪಾತ್ರೆ ಒಳಿಕೆ ಹುಣ್ಸೆಹಣ್ಣು ಹಾಕವಳೆ, ಅದು ಯಾವ ಮಾನ್ ಭಾವ್ರು ಹೇಳ್ಕೊಟ್ರ ಕಾಣೆ ಹುಣ್ಸೆಹಣ್ಣು ಹಾಕ್ಬೇಕು ಅಂತ ಅಂದ್ಬಿಟ್ಟು. ಇಡ್ಲಿ ಎಲ್ಲ ಉಳ್ಳುಳ್ಳಿ ಬಂದವೇನೋ, ಈಗ ಬಿಡ್ತಾವನಿ ಒಂದು ಸ್ವಲ್ಪ ಸ್ವಲ್ಪವ ನೋಡಮ್ಮ ಹೆಂಗೆ ಬಂದವು ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಸುಮಾರಾಗವೆ, ಚೆನ್ನಾಗಿ ಕಾಣ್ತಾವೆ, ಚೆನ್ನಾಗಿರ್ಬೋದು. ಈ ಥರ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚೆನ್ನಾಗಿರ್ತವೆ ಹೆಂಗೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿ.